ಮೊದಲನೇದು, ನಾನು ಮೂಲತಃ ಒಬ್ಬ ರೈತರ ಮಗನಾದರೂ ಕೂಡ ನನ್ನ ವೃತ್ತಿ ಪ್ರಾರಂಭ ಮಾಡೋದು ತೆಂಗಿನ ವ್ಯಾಪಾರದಿಂದ. ಹಾಗಾಗಿ ನನಗೆ ತೆಂಗಿನ ಮೇಲೆ ಬಹಳ ಪ್ರೀತಿ, ಅಭಿಮಾನ, ಯಾವಾಗಲೂ ಕೂಡ ಅದನ್ನು ಬಿಟ್ಟು ಬದುಕಕ್ಕಾಗೋದಿಲ್ಲ ಅಂತ ಅನಿಸ್ತದೆ. ಹಾಗಾಗಿ ಏನಾಗಿ ಯಾಕೆ ಇದು ಈ ಥರ ಬರೀ ತೆಂಗು ರೈತರಿಗೆ ಆ ಲಾಭದಾಯಕವಾದ ಬೆಳೆ ಅಲ್ವಲ್ಲ, ಇದೇನು ಸೋಮಾರಿ ಬೆಳೆನಾ, ನಮ್ಮ ಜನ ಸುಮ್ಮನೆ ತೆಂಗು ಸಸಿ ಹಾಕ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತಾರ ಅಂತೆಲ್ಲ ಯೋಚನೆ ಮಾಡಿದಾಗ ಭಾಳ ದೇಶಗಳಿಗೆ ಹೋಗಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಬಂದಾಗ ನನಗನ್ನಿಸ್ತು ನಮಗೆ C P C R I ಅದಕ್ಕೆ ಭಾಳ ದೊಡ್ಡ ಕೊಡುಗೆನ ಇವತ್ತು ಕೊಟ್ಟಿದ್ದಾರೆ. ಅದ್ರ ಪ್ರಯೋಜನ ನಿಜವಾಗ್ಲೂ ಅದನ್ನು ಪರಿಣಾಮಕಾರಿಯಾಗಿ ಆಗ್ತಾ ಇಲ್ಲ. ಏನವರು ಒಂದು ಟೆಕ್ನಾಲಜಿ ಇವತ್ತು ಕಂಡುಹಿಡಿದಾರೆ, ನೀರಾ ಉತ್ಪಾದನೆ ಮಾಡುವಾಗ ಆ ಕೋಲ್ಡ್ ಚೈನ್ ಅಂತ ಏನು ಮಾಡ್ತೀವಿ, ಅದಕ್ಕೆ ಐಸ್ ಹಾಕ್ಬಿಟ್ಟು ನೀರಾ ತೆಗಿತೀವಲ್ಲ, ಆ ನೀರ ನಾನು ಇವತ್ತು ಉಪಯೋಗಿಸ್ತಾ ಇದ್ದೀನಿ. ಒಂದು ವಾರ ಐದು ದಿವಸ ಆರು ದಿವಸ ಜೀರೋ ಡಿಗ್ರಿ ಒನ್ ಡಿಗ್ರಿ ಎರಡು ಡಿಗ್ರಿ ಇಟ್ಟರೆ ಏನೂ ಅದೇನು ಕೆಡ್ತಾ ಇಲ್ಲ. ಈಗ ನಮ್ಮ ಮನೆಗೆ ಐದೈದು ಲೀಟ್ರ್ ನೀರ ತರಿಸ್ತಾ ಇದ್ದೀನಿ ವಾರಕ್ಕೆ. ನಾವು ದಿನ ನೀರ ಕುಡಿತೀವಿ, ನಾಲ್ಕೈದು ದಿವಸ ಏನೂ ಆಗಲ್ಲ, ಭಾಳ ತುಂಬ ಚೆನ್ನಾಗೇ ಇರ್ತದೆ. ಅದು ಡಾಕ್ಟರ್ ಹೆಬ್ಬಾರ್ ಅವರ ಕೊಡುಗೆ, ಅದು C P C R I ಕೊಡುಗೆ. ಪ್ರಪಂಚದಲ್ಲಿ ಎಲ್ಲೂ ಕೂಡ ಈ ಥರ ಟೆಕ್ನಾಲಜಿನ ಯಾರೂ ಮಾಡಿಲ್ಲ. ನಾನು ಈಗ ನೋಡಿದಂಥ ದೇಶಗಳಲ್ಲಿ ಅದು ಎಂಡ ಆಗೋಗಿರ್ತದೆ, ಸ್ವಲ್ಪ ಕನ್ವರ್ಟ್ ಆಗಿರ್ತದೆ. ಅದ್ರ ಮೇಲೆ ಬಹಳಷ್ಟು ದೇಶಗಳಲ್ಲಿ ಲಿಕ್ಕರ್ ಮಾಡ್ತಾರೆ, ತೋಟಗಳಲ್ಲಿ ಲಿಕ್ಕರ್ ಮಾಡ್ತಾರೆ. ಎಲ್ಲ ತೋಟದಲ್ಲೂ ಅಲ್ಲಿ ನೀರ ಇಳಿಸ್ತಾರೆ, ಅದನ್ನ ಅಲ್ಲಿ ಲಿಕ್ಕರ್ ಆಗಿ ಕನ್ವರ್ಟ್ ಮಾಡ್ತಾರೆ ಬಹಳಷ್ಟು ಕಡೆ. ಅವ್ರು ಹೇಳ್ದಂಗೆ ಸಕ್ಕರೆ, ಬೆಲ್ಲ, ಈ ಡಯಾಬಿಟಿಕ್ಸ್ ಇರೋರಿಗೆ ಮತ್ತು ಮುಂದುವರೆದಂಥ ರಾಷ್ಟ್ರಗಳಲ್ಲಿ ಅದಕ್ಕೆ ಬಹಳ ಡಿಮ್ಯಾಂಡ್ ಇದೆ. ಒಂದು ಏಳು ಲೀಟ್ರ್ ನೀರಾದಲ್ಲಿ ಒಂದು ಕೆ ಜಿ ಸಕ್ಕರೆ ಅಂತ ಕಾಣುತ್ತೆ. ಅದನ್ನ ಈಗ ಅವ್ರು ಹೇಳ್ತಾ ಇದ್ರು, ಟೆಕ್ನಾಲಜಿ ಪ್ರಕಾರ ಕಡಿಮೆ ಶಕ್ತಿನಲ್ಲಿ ಅದನ್ನ ಯಾವ ಥರ ಸಕ್ಕರೆ ಮಾಡ್ಬೋದು, ಬೆಲ್ಲ ಮಾಡ್ಬೋದು ಅಂತೇಳಿ ಮೌಲ್ಯವರ್ಧಿತವಾಗಿ ಯಾವ ರೀತಿ ಅನುಕೂಲ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಬಹಳಷ್ಟು ವಿಚಾರಗಳ ಬಗ್ಗೆ ಈಗ ನಾವು ಗಮನ ಹರಿಸಿದ್ದೀವಿ. ಚನ್ನಪಟ್ಟಣ ತಾಲೂಕಲ್ಲಿ ಒಂದು ಸಂಘಕ್ಕೆ ಇವಾಗ ನಮ್ಮ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಅಂತ ಏನು ಎಫ್ ಪಿ ಒ ಅಂತ ಹೇಳಿರ್ತೀವಲ್ಲ, ಅದಕ್ಕೆ ಲೈಸೆನ್ಸ್ ಸಿಕ್ಕಿದೆ. ಇವಾಗ ನಮ್ಮ ಲೈಸೆನ್ಸ್ನ ನಮ್ಮ ಅಬಕಾರಿ ಇಲಾಖೆಯವರು ಲೈಸೆನ್ಸ್ ಕೊಟ್ಟಿದ್ದಾರೆ. ಅವರೀಗ ನೀರ ಒಂದು ಇಳಿಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತು ಒಂದು ಪ್ಲಾಂಟು ಕೂಡ ಈಗ ತಿಟ್ಟಮನಹಳ್ಳಿಲಿ ಹಾಕಿದ್ದಾರೆ. ಸುಮಾರು ನಲವತ್ತೈವತ್ತು ಲಕ್ಷ ಖರ್ಚು ಮಾಡಿ ಅಸೋಸಿಯೇಷನ್ ಇಂದ, ಆ ಸಂಸ್ಥೆಯಿಂದ ಹಾಕೊಂಡಿದ್ದಾರೆ. ಪ್ರಾಯೋಗಿಕವಾಗಿ ನಾವು ನೀರ ಇಳಿಸ್ತಾ ಇದ್ದೀವಿ. ಅದು ಡಾಕ್ಟರ್ ಹೆಬ್ಬಾರ್ ಅವರ ಟೆಕ್ನಾಲಜಿನ ಫಾಲೋ ಮಾಡಿಕೊಂಡು ನೀರ ಇಳಿಸ್ತಾ ಇದ್ದೀವಿ. ಹಾಗಾಗಿ ಅದು ಇದೊಂದು ಪ್ರಾರಂಭ, ನಮ್ಮ ಜಿಲ್ಲೆಯಲ್ಲಿ ಇದೊಂದು ಪ್ರಾರಂಭ ಆಗಿದೆ. ಅವ್ರು ಹೇಳುವಾಗೆ ಮೈಸೂರು ಬೆಂಗಳೂರು ರೋಡ್ನಲ್ಲಿ ಬಹಳಷ್ಟು ಅವಕಾಶ ಇದೆ, ಅದನ್ನ ಮಾರಲಿಕ್ಕೆ ಅನುಕೂಲ ಆಗ್ತದೆ. ಜೊತೆಗೆ ನಾವು ಮುಂದುವರೆದು ಸಿ ಎಫ್ ಟಿ ಆರ್ ಐನಲ್ಲಿ ಮೈಸೂರವ್ರಿಗೆ ನಾನು ನಮ್ಮ ಒಂದು ಕಂಪ್ನಿಯಿಂದ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ. ನೀರ ಸಂಸ್ಕರಣೆ ಮಾಡಿದ್ಮೇಲೆ ಕನಿಷ್ಠ ಒಂದು ವರ್ಷ ಕೆಡಬಾರ್ದು, ಆ ಥರ ಟೆಕ್ನಾಲಜಿ ಕೊಡಿ ಅಂತ ಅವ್ರ ಜೊತೆಲಿ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಬಹುಶಃ ಅವರು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದ್ರ ಬಗ್ಗೆ ನಮಗೆ ಟೆಕ್ನಾಲಜಿ ಕೊಡ್ತಾರೆ. ಅದನ್ನು ಕೊಟ್ಟರೆ ಇದೊಂದು ಒಂದು ರೀತಿಯ ಬಹುಶಃ ಈ ಪೆಪ್ಸಿ ಕೋಕ್ ಅಂತ ಏನಿಷ್ಟು ದಿನ ನಮ್ಮ ಜನ ಕುಡಿತಾ ಇದ್ರು, ಪರ್ಯಾಯವಾಗಿ ಅಂಗಡಿಗಳಲ್ಲಿ, ಬೀದಿಗಳಲ್ಲಿ ಎಲ್ಲ ಎಲ್ಲ ಕಡೆ ನೀರ ಸಿಗುವಂತಾಗಬೇಕು. ಅದಕ್ಕೆ ನನಗೆ ಒಂದು ಭರವಸೆ ಇದೆ, ನೂರಕ್ಕೆ ನೂರು ಭಾಗ ಅದಕ್ಕೆ ನಾವು ಸಕ್ಸಸ್ ಆಗ್ತೀವಿ. ಆ ದಿಕ್ಕಿನಲ್ಲಿ ನಮಗೆ ಸಿ ಎಫ್ ಟಿ ಆರ್ ಐನವರು ಭರವಸೆ ಕೊಟ್ಟಿದ್ದಾರೆ. ನಾನು ಎರಡು ಮೂರು ಸಾರಿ ಅವ್ರನ್ನ ಹೋಗಿ ಭೇಟಿ ಮಾಡಿದ್ದೆ. ಮತ್ತು ಬೇರೆ ಬೇರೆ ದೇಶಗಳಾಗ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನ ಅವ್ರ ಗಮನಕ್ಕೆ ತಗೊಬಂದಿದ್ದೀವಿ. ಬಹುಶಃ ಇನ್ನೊಂದು ಎರಡು ವರ್ಷದಲ್ಲಿ ನಾವೆಲ್ಲ ನೀರನ್ನ ಬಾರಲ್ಲಿ ಕುಡಿಬೋದು, ಹೋಟ್ಲಲ್ಲಿ ಕುಡಿಬೋದು, ಬೀದಿಲಿ ಕುಡಿಬೋದು, ಎಲ್ಲಿ ಬೇಕಾದರೂ ಅದು ಸಿಗ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ರಾಮನಗರ ತಾಲೂಕೆ ಮಾದರಿ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಏನು ವಿಜ್ಞಾನಿಗಳ ಕೊಡುಗೆ ಬಹಳ ಇದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ನಾವು ಲೆಕ್ಕಾಚಾರ ಮಾಡಿದ್ವಿ, ಒಂದು ತೆಂಗಿನ ಮರ ಒಬ್ಬ ರೈತನಿಗೆ ಒಂದು ವರ್ಷಕ್ಕೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಅದು ದುಡಿದು ಕೊಡಬೇಕು. ಆ ನಿಟ್ಟಿನಲ್ಲಿ ಈಗ ಉತ್ಪನ್ನಗಳನ್ನು, ಉಪ ಉತ್ಪನ್ನಗಳನ್ನ ಮಾಡಿದ್ರೆ, ನೀರಾಯಿಂದ ಹಿಡಿದು ಬೇರೆ ಕಡೆ ಮಾಡಿದಾಗ ನಮ್ಗೆ ಕ್ಯಾಲ್ಕುಲೇಷನ್ ಮಾಡೋದು ಅಷ್ಟು ಬರುತ್ತೆ. ಒಂದು ತೆಂಗಿನ ಮರ ಒಂದು ದಿವಸಕ್ಕೆ ಎರಡು ಲೀಟ್ರ್ ನೀರ ಕೊಡುತ್ತೆ ಮಿನಿಮಮ್ ಅಂದ್ರೆ. ನಮ್ಮ ಕಡೆ ಸರ್ ಎರಡರಿಂದ ಮೂರು ಲೀಟರ್ ತನಕ ನೀರ ಬರ್ತಾ ಇದೆ. ಈಗ ಎರಡು ಲೀಟ್ರ್ ಮಿನಿಮಮ್ ಸಿಗುತ್ತೆ. ಬರೀ ಮುನ್ನೂರು ದಿವಸಕ್ಕೆ ಲೆಕ್ಕ ಮಾಡಿದ್ರು ಆರ್ನೂರು ಲೀಟ್ರ್ ಒಂದು ತೆಂಗಿನ ಮರ ನಮಗೆ ನೀರಾಗಿ ಕೊಡ್ತದೆ. ಮಿನಿಮಮ್ ಲೆಕ್ಕ ಮಾಡಿದ್ರೆ ನಮ್ಮ ಚೆನ್ನಾಗಿ ನೀರು ಕಟ್ಟಿ ಮರ ಚೆನ್ನಾಗಿ ನೋಡಿಕೊಂಡ್ರೆ ಏಳ್ನೂರು ಎಂಟುನೂರು ಲೀಟರ್ ತನಕ ಸಿಗುತ್ತೆ. ಅದು ಯಾವ ಯಾವ ಥರ ಲೆಕ್ಕ ಮಾಡಿದ್ರು ನೀವು ರೈತನಿಗೆ ಏಳೆಂಟು ಸಾವಿರ ರೂಪಾಯಿ ಅವನಿಗೆ ಆದಾಯ ಸಿಕ್ಕೇ ಸಿಗುತ್ತೆ. ಆ ನಿಟ್ಟಿನಲ್ಲಿ ಇದೊಂದು ಪ್ರಮುಖವಾದಂಥ ಬೆಳೆನಾಗಿ ಮಾಡ್ಕೋಬೇಕು. ನಾವೆಲ್ಲ ನಮ್ಮ ಹಿರಿಯರು ಇದನ್ನ ಬಹಳ ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ರು. ಅದು ಒಂದು ಆದಾಯ ಬರ್ತಕ್ಕಂಥ ಬೆಳೆ ಆಗಬೇಕು. ಆ ನಿಟ್ಟಿನಲ್ಲಿ ಬರ್ತಕ್ಕಂಥ ರೋಗ ರುಜಿನಗಳನ್ನ ತಡೆಗಟ್ಟಬೇಕು. ಅದಕ್ಕೆ ನಾವೆಲ್ಲ ಜಿಲ್ಲೆಯ ಅಧಿಕಾರಿಗಳು ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡ್ತೀವಿ. ಈಗ ರೈತರಿಗೆ ಮರ ಉಳಿಸ್ಕೊಳ್ಳೋದು, ಮರವನ್ನ ಚೆನ್ನಾಗಿ ಬೆಳೆಸೋದು, ಮತ್ತೆ ನಮಗೆ ಸಿ ಎಫ್ ಟಿ ಇವರು ನಮ್ಮ ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡ್ ಅವ್ರದ್ದು ಕೂಡ ಕರೆಸ್ತೀವಿ, ಅವ್ರ ಹತ್ರ ಚರ್ಚೆ ಮಾಡ್ತೀವಿ. ರೈತರಿಗೆ ಏನೇನೆಲ್ಲ ಸೌಕರ್ಯಗಳು ಸಿಗಬೇಕು ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ.